ಎಲ್ಲರಿಗೂ ನಮಸ್ಕಾರ ನಾನು ನಾಗರಾಜ್ ಅಂತ ದರ್ಶನ್ ಅವರ ಸ್ನೇಹಿತ ಮಾತಾಡ್ತಾ ಇದ್ದೀನಿ ದರ್ಶನ್ ಅವ್ರ ಪರವಾಗಿ ಮಾತಾಡಕ್ಕೆ ಬಂದಿದ್ದೀನಿ ದರ್ಶನ್ ಅವರು ಅನಧಿಕೃತವಾಗಿ ಹುಡುಗರು ಕಳಿಸಿದ್ದಾರೆ ಮತ್ತೆ ಕಲ್ಲುಗಳು ಎಳ್ದೆ ಕೆಳ್ದೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದಿರಲ್ಲ ಮಾಧ್ಯಮಗಳು ತೆಗೆದು ನೋಡಿ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ ಅವರು ಮೇ ಎರಡನೇ ತಾರೀಕು ದರ್ಶನ್ ಅವರು ಒಂದು ಟ್ವೀಟ್ ಮಾಡ್ತಾರೆ ಅರ್ಜುನ ಆನೆ ಏನು ಸಮಾಧಿ ಮಾಡಿದ್ರು ಅದು ಮಳೆ ಜಾಸ್ತಿ ಇರೋದ್ರಿಂದ ಮಳೆ ಜಾಸ್ತಿ ಆದರೆ ಅದರದು ಕುರುಗಳು ಫೋಟೋಗ್ಬಿಡ್ತದೆ ಆದ್ರಿಂದ ಆದಷ್ಟು ಬೇಗ ಅದಕ್ಕೊಂದು ಸಮಾಧಿ ಒಂದು ಕಟ್ಟಿ ಅದಕ್ಕೇನಾದ್ರು ಒಂದು ದಾರಿ ಮಾಡಿ ಅಂದ್ಬಿಟ್ಟು ಮನವಿ ಮಾಡ್ತಾರೆ ಮನವಿ ಮಾಡಿ ಒಂದು ಫಿಟ್ ಮಾಡ್ತಾರೆ ಮೇಲೆ ಯಾವುದೇ ಸರ್ಕಾರದವರಾಗ್ಲಿ ಅಧಿಕಾರಿಗಳಾಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರಾಗಲಿ ಯಾವುದೇ ಥರದ್ದು ಸ್ಟೆಪ್ ತಗೊಳ್ಳಿಲ್ಲ ಒಂದು ಐದು ದಿವಸ ಬಿಟ್ಟು ಅಂದ್ರೆ ಏಳನೇ ತಾರೀಕು ಈ ಮಾವುತ ವಿನು ಅಂತ ಆ ಅರ್ಜುನನ ಮಾವುತ ಈ ವಿನು ಅಂತ ಅವರು ಮತ್ತು ಹುಡುಗರು ತಂಡ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಒಂದು ಎ ಸಿ ಎಫ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಏನಂತ ಸರ್ ಅರ್ಜುನನ ಈ ಥರ ಸಮಾಧಿ ಮಾಡಬೇಕು ಅದಕ್ಕೆ ನಾವು ನೀವು ಅವಕಾಶ ಕೊಡಬೇಕು ಅನುಮತಿ ಕೊಡಬೇಕು ಅಂತ ಒಂದು ರಿಕ್ವೆಸೇಷನ್ ಕೊಡ್ತಾರೆ ಒಂದು ಲೆಟ್ರೂ ಅದಕ್ಕೆ ನೀವು ಆಗಿ ಕಟ್ಟಬೇಡಿ ಸಿಮೆಂಟ್ ಯೂಸ್ ಮಾಡಬೇಡಿ ಟೆಂಪ್ರವರಿ ಮಾಡಿ ಅದಕ್ಕೆ ಏನು ಅನುಕೂಲ ಬೇಕು ಮಾಡಿ ನಾನು ಪರ್ಮಿಷನ್ ಕೊಡ್ತೀನಿ ಅಂದ್ಬಿಟ್ಟು ಅವರು ಅನುಮತಿನೂ ಕೊಡ್ತಾರೆ ನೀವು ಅನುಮತಿ ಕೊಟ್ಟಿದ್ರೆ ಅಂತ ಗೊತ್ತಾದ ಮೇಲೇ ಅವರು ನನ್ನ ಕೈಲಿ ಅಮೌಂಟ್ ಕೊಟ್ಟು ಆ ಏನು ಬೇಕೋ ವ್ಯವಸ್ಥೆ ಮಾಡು ಅಂತ ಹೇಳಿದ ಮೇಲೆ ನಾವು ಕಲ್ತ ಕೊಟ್ಟಿದ್ದು ಕೊಟ್ಟ ಮೇಲೆ ನಮ್ಮ ಹುಡುಗರು ಮತ್ತು ವಿನೋ ಅವರು ತಂಡ ಒಟ್ಟಿಗೆ ಹೋಗ್ತಾರೆ ಎಲ್ಲಿಗೆ ಫಾರೆಸ್ಟ್ ರೊಗಡೆ ಅಭಿಮಾನಿಗಳು ಅವ್ರ ಬಂದು ಅವರು ಅಲ್ಲಿ ಅದನ್ನ ಸ್ಮಾರಕ ಮಾಡಬೇಕು ಅಂದ್ಬಿಟ್ಟು ಆ ಹಗದು ಅಲ್ಲೇನು ಆ ಕಲ್ಲು ಕೂರ್ಸಕ್ ಎಷ್ಟು ಆಗಬೇಕಾಯ್ತು ಅದನ್ನ ಹಗದು ಕೆಲಸ ಸ್ಟಾರ್ಟ್ ಮಾಡೋದಾದ್ಮೇಲೆ ನೀವು ಬಂದು ಆರ್ ಎಫ್ಒ ಅವರು ಮಾಡಬೇಡಿ ನಿಲ್ಸಿ ಅಂತ ತಡೆದಿದ್ದೀರಾ ಇಲ್ಲಿ ಹೊರಗಡೆ ಅವ್ರು ಬಂದು ನೀವು ಕೆಲಸ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಇಲ್ಲಿ ಇರಬೇಡಿ ನೀವು ಹೊರಡಿ ಅಂತ ಅವ್ರಿಗೆ ಅವ್ರನ್ನ ಕಳ್ಸಿದ್ರ ಅಲ್ಲಿಂದ ನೀವೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆ ಅವ್ರ ಕಲ್ ಕಳಿಸಿರೋದು ಮತ್ತೆ ಹುಡುಗರು ಕಾಡನ್ನ ಪ್ರವೇಶ ಮಾಡಿರೋದು ದಯವಿಟ್ಟು ಚೆಕ್ ಮಾಡಿ ಆಮೇಲೆ ಮಾತಾಡೋದು ಅದೇ ಸರ್ ಅವತ್ತು ಕಲ್ಲಾಕ್ತೀವಿ ಅಂತ ಪರ್ಮಿಷನ್ ಕೇಳಿದಕ್ಕೆ ಬಂದು ಕೇಳಿದ ನಿಮ್ಮ ಹತ್ರ ಆ ಕಳಿ ಪರವಾಗಿಲ್ಲ ಅಂತ ನೀವು ಹೇಳಿದ್ವಿ ಆರ್ಯಪ್ಪ ಸಾಹೇಬ್ರ ಜೊತೆ ಮಾತಾಡೋದು ಅವ್ರಂದ್ರು ಸಿಮೆಂಟ್ ಯೂಸ್ ಮಾಡ್ಬಿಡಿ ಕಲ್ಲಾ ಕಳಿ ಅಂತ ಹೇಳಿದ್ರು ಇವತ್ತು ಕಲ್ಲಿ ತಗೊಬಂದಿದೀವಿ ಸರ್ ಅಲ್ಲಿ ಪ್ರದೀಪ್ ಸರ್ ಅಂದರು ಹೆಂಗೆ ಯಾರು ಕೇಳ್ಕೊ ಬಂದ್ರಿ ನೀವು ಅಂತ ಕೇಳಿದ್ರು ಅರೆಪ್ಪ ಸರ್ ಫೋನ್ ಮಾಡಿ ಕೊಟ್ರು ನಮ್ಗೇನು ಹೇಳಿಲ್ಲ ನಾನು ಹೇಳಿಲ್ಲ ಅಂತ ಈಗ ಅವರು ಇದು ಮಾಡ್ತಾರೆ ಎಸ್ ಎಫ್ ಸಾಹೇಬ್ರ ಜೊತೆ ಮಾತಾಡಿ ನೀವು ಅಂತ ಹೇಳಿದ್ರು ಕಾಲ್ ಮಾಡಿದ್ರು ಮೇ ಎರಡನೇ ತಾರೀಕು ದರ್ಶನ್ ಅವರು ಟ್ವೀಟ್ ಮಾಡ್ತಾರೆ ಅರ್ಜುನನ್ ವಿಚಾರವಾಗಿ ಮೇ ಏಳಕ್ಕೆ ವಿನು ಮತ್ತೆ ಹುಡುಗರು ಬಂದು ಪರ್ಮಿಷನ್ ಕೇಳ್ತಾರೆ ಅದಾದ ಮೇಲೆ ಇಪ್ಪತ್ತು ಇಪ್ಪತ್ತನೇ ತಾರೀಕು ನಮ್ಮ ಹುಡುಗರು ಕಲ್ ತಗೊಂಡೆಲ್ಲ ಅಲ್ಲಿಗೆ ಬರ್ತಾರೆ ನಮ್ಮ ಹುಡುಗರು ಅಲ್ಲಿಂದ ಕಳಿಸ್ತವ್ರು ನೀವು ಎರಡು ಮೂರು ದಿನ ಮಾಡಲಿಲ್ಲ ಎರಡು ದಿನ ಆದ್ಮೇಲೆ ಮೂರೇ ದಿನಕ್ಕೆ ಮಾಡಿದ್ರ ನಾವು ಯಾವಾಗ ವಿಡಿಯೋ ಹಾಕಿದ್ವಿ ತೂರಿ ಮಾಡಿದ್ರ ನಿಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಅಂತ ಇಪ್ಪತ್ತ್ ಮೂರು ದಿನ ಅಲ್ಲಿ ತನಕ ಮಾಡ್ತಿದ್ದೀರಿ ಮಾಡ್ತಿದ್ರಿ ಫೋನ್ ಪೇ ಮಾಡಿ ಅವ್ರಿಗೆ ಪೇಮೆಂಟ್ ರೂಪಾಯಿ ಕೇಳಿದ್ರು ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿ ಕಲ್ಲನ ಇಲ್ಲಿ ಇಳಿಸೋದ್ರ ಅವರು ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ನೀವು ಹೇಳ್ತಾ ಇದ್ರಲ್ಲ ದರ್ಶನ್ ಅವರು ಏನು ಕೊಟ್ಟಿದ್ರು ಆ ಕಲ್ಲ ಯೂಸ್ ಮಾಡ್ತಾ ಇದೀವಿ ಅವ್ರಿಗೆ ಹಣ ವಾಪಸ್ ಹಾಕಿದೀವಿ ಅಂತ ದರ್ಶನ್ ಅವರು ದುಡ್ಡು ಕೊಟ್ಟಿದ್ದು ನನ್ನ ಕೈಯ್ಯಲ್ಲಿ ನಾನು ತೆಗೆದು ಕಳ್ಸಿಕೊಟ್ಟಿದ್ದು ದರ್ಶನ್ ಅವರ ಅಕೌಂಟ್ಗೂ ದುಡ್ಡು ಬಂದಿಲ್ಲ ನನ್ನ ಅಕೌಂಟ್ಗೂ ಯಾವ್ದೇ ತರದ್ದು ಫೋನ್ ಪೇ ಗೂಗಲ್ ಪೇ ಯಾವ್ದೇ ತರಹ ದುಡ್ಡು ಬಂದಿಲ್ಲ ದುಡ್ಡು ವಾಪಸ್ ಹಾಕಿದೀವಿ ಅಂತ ಹೇಳಿದ್ರಲ್ಲ ಆ ದುಡ್ಡಿನ ಅವಶ್ಯಕತೆ ಅವ್ರಿಗೆ ಇಲ್ಲ ಆ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಅವ್ರಿಗೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಆ ತಾಯಿ ಚಾಮುಂಡೇಶ್ವರಿ ನಿಮಗೇನಾದ್ರು ಅವಶ್ಯಕತೆ ಇದ್ರೆ ನಮ್ಗೊಂದು ಕರೆ ಮಾಡಿ ದರ್ಶನ್ ಅವರ ಅಭಿಮಾನಿಗಳು ನಾವೆಲ್ಲ ಸೇರಿ ನಿಮ್ಗೆ ಏನಾದ್ರು ಬೇಕಾದ್ರೂ ನಾವೇ ಸಹಾಯ ಮಾಡ್ತೀವಿ ಆ ದುಡ್ಡಿನ ಅವಶ್ಯಕತೆ ದರ್ಶನ್ ಅವ್ರಿಗೆ ಏನಿಲ್ಲ ಈ ಕರ್ನಾಟಕ ಅಭಯಾರಣ್ಯ ಫಾರೆಸ್ಟ್ಗೆ ದರ್ಶನ್ ಅವರು ಬ್ರಾಂಡ್ ಅಂಬಾಸಿಡರ್ ಆಗಿದ್ದರು ಮಲೆ ಮಾದೇಶ್ವರನ ಬೆಟ್ಟದಲ್ಲಿ ಆ್ಯಂಟಿ ಕೋಚಿಂಗ್ ಕ್ಯಾಂಪ್ ಸಿಬ್ಬಂದಿಯವರು ಸ್ವಲ್ಪ ಕಷ್ಟ ನಮಗೆ ಈ ಥರ ಸಂಬಳ ಗಿಂಬಳಗಳೆಲ್ಲ ಕಡಿಮೆ ತೊಂದರೆ ಇದ್ದೀವಿ ಅಂತ ಹೇಳ್ಕೊಂಡ ತಕ್ಷಣ ಲಕ್ಷಾಂತರ ರೂಪಾಯಿ ಸಹಾಯ ಮಾಡಿದ್ರು ಝೂಗೆ ಯಾರೂ ಬರ್ತಾ ಇಲ್ಲ ನೋಡೋಕ್ಕೆ ಹೊರಗಡೆಯಿಂದ ಬರ್ತಿದ್ದವರೆಲ್ಲ ಯಾರೂ ಬರ್ತಾ ಇಲ್ಲ ಮತ್ತೆ ಝೂನು ಲಾಕ್ಡೌನಲ್ಲಿ ಕ್ಲೋಸ್ ಆಗಿದೆ ಈ ಥರ ತೊಂದರೆ ಇದೆ ಅಂದ ತಕ್ಷಣ ಬಂದು ಖುದ್ದಾಗಿ ಅವರೊಂದು ಅವರೇ ಒಂದು ವೀಡಿಯೋ ಮಾಡಿ ಅವರ ಪೇಜಲ್ಲಿ ಒಂದು ಟ್ವೀಟ್ ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ಅವರು ಅವರು ಅವ್ರ ಸ್ನೇಹಿತರುಗಳಿಗೆಲ್ಲ ಹೇಳಿ ದತ್ತು ಇಡೀ ರಾಜ್ಯಾದ್ಯಂತ ಇಡೀ ಇಂಡಿಯಾ ಅವರು ಎಲ್ಲೆಲ್ಲ ಅಭಿಮಾನಿಗಳವರೇ ಮತ್ತು ಪ್ರಾಣಿ ಪ್ರಿಯರು ಎಲ್ಲ ಸೇರಿ ಒಂದು ನಾಲ್ಕರಿಂದ ಐದು ಕೋಟಿ ಅಷ್ಟು ಪ್ರಾಣಿಗಳನ್ನ ದತ್ತು ತಗೊಂಡು ಸಹಾಯ ಮಾಡಿಕೊಟ್ರು ಬಂಡೀಪುರದಲ್ಲಿ ಅರಣ್ಯ ಅಭಯಾರಣ್ಯ ಸುಟ್ಟು ಆಕಸ್ಮಿಕವಾಗಿ ಬೆಂಕಿ ಅನುವುದಕ್ಕೆ ಅವಘಡ ಅವಘಡ ಆಗಿತ್ತು ಕಷ್ಟಪಟ್ಟು ತಿಂಗಳ ಅನ್ಗಟ್ಟಲೆ ವರ್ಷ ಅನ್ಗಟ್ಟಲೆ ಫೋಟೋಗ್ರಫಿ ಮಾಡಿದರು ಒಂದು ಪ್ರದರ್ಶನಕ್ಕೆ ಅಂತ ಇಟ್ಟರು ಅದನ್ನು ಎಕ್ಸಿಬಿಷನ್ ಮಾಡಿ ಅದರಿಂದ ಬಂದಂಥ ದುಡ್ಡು ಒಂದು ಫೋಟೋಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತ ಇಟ್ಟು ಅದರಿಂದ ಬಂದಂಥ ಆದಾಯ ದುಡ್ಡೇ ಒಂಬತ್ತುವರೆ ಲಕ್ಷ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತನಕ ಬಂತು ಅದರಲ್ಲೂ ಬಂಡೀಪುರ ಅಭಯಾರಣ್ಯಕ್ಕೆ ಆ ಸಿಬ್ಬಂದಿ ವರ್ಗದವ್ರಿಗೆ ಕೊಟ್ಟರು ಆ ದುಡ್ಡನ್ನು ಅದನ್ನು ಒಂದು ರೂಪಾಯಿ ಅವ್ರು ಇಟ್ಕೊಳ್ಳಲಿಲ್ಲ ಅವಮಾನ ಮಾಡಿ ನೀವು ಅವ್ರನ್ನ ಇವತ್ತು ಅವ್ರನ್ನ ಅಭಯಾರಣ್ಯಕ್ಕೆ ಏನೇನು ಬೇಕೋ ಅನುಕೂಲತೆ ಎಲ್ಲ ಪಡಿತೀರಾ ಅವ್ರ ಕಡೆಯಿಂದ ಆದರೆ ಈ ಥರ ನಾವು ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಬಂದಾಗ ಅವಮಾನ ಮಾಡ್ಕೊಳಿಸ್ತೀರ ಅರ್ಜುನ ಸಮಾಧಿ ಕೆಲಸ ನಡೆಸಿದ್ದು ಆ ಗ್ರಾಮಸ್ಥರು ಮತ್ತು ಹುಡುಗರುಗಳು ಎಷ್ಟು ಕಷ್ಟಪಟ್ಟು ಆ ಸಮಾಧಿಗೆ ಏನೇನು ಕಷ್ಟಪಟ್ಟು ಏನೇನು ಮಾಡಿ ಓಡಾಡಿದ್ರು ಓಡಾಡಿದ್ರು ಅವರು ಕಷ್ಟಪಟ್ಟು ಮಾಡಿದಕ್ಕೆ ನೀವು ಲಾಸ್ಟಲ್ಲಿ ಜೆ ಸಿ ಬಿ ತಂದು ಅದನ್ನಕ್ಕೆ ಫೋರ್ಸ್ ಕೊಟ್ಟಿದ್ದೀರಾ ನಿಮ್ಗೆ ದೇವರು ತುಂಬ ಚೆನ್ನಾಗಿರಲಿ ತುಂಬ ಒಳ್ಳೆಯದು ಮಾಡಿ